Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಂಟಿ ರೊಟ್ಟಿ ಆಗ್ತಾಯಿದ್ರೆ ಆಂಟಿ ಮನೆಗೆ ಬಂದಿದ್ದೀನಿ, ಮೆಣಸಿಕಾಯಿ ಇಸ್ಕೊಂಡು ಹೋಗಬೇಕು. ನಮ್ಮ ಹಸ್ಬೆಂಡ್ ಇವತ್ತು ಸೋರೆಕಾಯಿ ಇತ್ತಲ್ವ, ಪಲ್ಯ ಮಾಡಿಬಿಟ್ಟು ರೊಟ್ಟಿ ಹಾಕು ಅಂತಂದರು. ಮೆಣಸಿಕಾಯಿ ಖಾಲಿ ಆಗಿತ್ತು, ಹಾಗಾಗಿ ಇಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಆಂಟಿ ರೊಟ್ಟಿ ತಿನ್ನು ಅಂತ ಅಂದ್ಬಿಟ್ಟು, ನಾನು ರೊಟ್ಟಿ ಮಾಡ್ತೀನಿ ಅಂತಂದೆ, ಇರಲಿ ತಿನ್ನು ಅಂತ ಅಂದ್ಬಿಟ್ಟು ಒಂದು ರೊಟ್ಟಿನ ಕೊಟ್ಟರು. ಸೊ ಇವಾಗ ತಿಂತಾಯಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಸ್ಕೊಳ್ಳೋಣ ಅಂತ ಬಂದೆ. ಆಂಟಿ ರೊಟ್ಟಿ ಕೊಟ್ಟಿದ್ದಾರೆ ತಿಂತಾಯಿ.
ತಿನ್ನು ಒಂದು ಎರಡು ಕೊಡಕ್ಕಲ್ಲ, ಒಂದು ಒಂದು ತಿನ್ನ ಅಲ್ಲಿ ನಿಮ್ಮ ಅಂತೆ ತಗ ಅಲ್ಲಿ ಅಳ್ಬೇಡ, ಹೊಡ್ದ್ಬಿಟ್ಟ ನಂಗಯ್ಯ ಇನ್ನೊಂದು ತಾನು ತಿನ್ನು.
ನಂಗೆ ಇನ್ನೂ ಒಂದು ಬೇಕು. ಬೇಕು.
ಗೂಸ್ ಕೊಡ್ತೀನಿ ಇಲ್ಲಿ ಕೋಲಾವ್ ತಗೊಂಡು ಇಲ್ಲೋಡು.
ನಮ್ಮ ಮನೆಯವ್ರು ಹೊಟ್ಟೆ ಹಸ್ಕೊಂಡು ಕೂತವ್ರೆಲ್ಲ ನಚ್ಕಡೆ ರೊಟ್ಟಿ ತಿಂತಾಯಿ.
ಅಯ್ಯೋ, ಇನ್ನು ಟೈಮ್ ಐತಮ್ಮ, ಟೈಮ್ ಕವರ್
ಟೈಮ್ ಆಗುತ್ತೆ, ಕೆಲಸ ಬೇರೆ ಯಾವ್ಯಾವ.
ಏನು ಕೆಲಸ?
ಆಂಟಿ ಮನೆಯಿಂದ ರೊಟ್ಟಿ ತಿಂದು ಇವಾಗ ನಮ್ಮ ಮನೆಗೆ ಬಂದು ರೊಟ್ಟಿನ ಹಾಕ್ತಾ ಇದ್ದೀನಿ. ಆಂಟಿ ಮನೇಲೆ ತಿಂದು ಬಂದಿದ್ದೆ, ನಾನೇನು ಹಾಕ್ತಿರ್ಲಿಲ್ಲ. ನಮ್ಮ ಮನೆಯವ್ರು ಬೆಳಗ್ಗೆನೇ ಹೇಳಿದ್ರು ನಮ್ಮ ಹಸ್ಬೆಂಡು, ರೊಟ್ಟಿ ಹಾಕ್ಬಿಟ್ಟು ಸೋರೆಕಾಯಿ ಐತಲ್ಲ ಪಲ್ಯ ಮಾಡು ಅಂತ. ಹಾಗಾಗಿ ಮಾಡ್ತಾಯಿದ್ದೀನಿ ಅವರಿಗೋಸ್ಕರ. ಇವಾಗ ಪಲ್ಯ ಮಾಡಿದ್ದಾಯಿತು. ಅಕ್ಕಿ ಹಸಿಟ್ಟು ಮತ್ತು ರಾಗಿ ಹಸಿಟ್ಟು ಮಿಕ್ಸ್ ಮಾಡಿ ರೊಟ್ಟಿ ಹಾಕಿದರೆ ಚೆನ್ನಾಗಿರುತ್ತೆ ಟೇಸ್ಟು ತಿನ್ನೋದಕ್ಕೆ. ಸೊ ನಾನು ಅಂದರೆ ರಾಗಿ ರೊಟ್ಟಿ ಹಾಕು ಅಂತ ಅಂದಾಗ ಈ ಥರ ಮಿಕ್ಸ್ ಮಾಡಿಬಿಟ್ಟು ಹಾಕ್ತೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನೀವು ಕೂಡ ಟ್ರೈ ಮಾಡಿ.
ಚೆನ್ನಾಗಿದೆ ಬಿಡು.
ವಿಡಿಯೋದಲ್ಲಿ ಯಾಕೆ ಮೂಗು ಚಟ್ಟ ಹೋಗುತ್ತಲ್ಲ ನಿಂದು?
ಅದು ಹಂಗೆ
ಏಕೆ?
ರೊಟ್ಟಿ ಮಾಡೋಕೆ ಹತ್ತು ಗಂಟೆ ಆಯ್ತಲ್ಲ ನೀವು.
ಏಳು ಹತ್ತು ಗಂಟೆ ಆಗೈತೆ, ಒಂಬತ್ತು. ನೀನು ಏನು ತಿಂಡಿ ಚೆನ್ನಾಗಿ ಮಾಡ್ತೀನಿ?
ಏನು ಮಾಡಲ್ಲ ನೀನು, ಎಲ್ಲ ಚೆನ್ನಾಗಿ ಮಾಡ್ತೀಯಲ್ಲವ.
ಓ ನಿಜ?
ನಿಜ ಕಣೆ,
ನನ್ನ ಮೇಲೆ ಅಣೆ.
ನಿನ್ನ ತಲೆ ಬೇಡ.
ಓ ಹೇಳು,
ಎಲ್ಲನೂ ಚೆನ್ನಾಗಿ ಮಾಡ್ತೀಯ ಕಣೆ ನೀನು, ಯಾವ್ದು ಮಾಡಲ್ಲ. ಎಲ್ಲರೂ ಏನು ಮಾಡಿದ್ರು ಚೆನ್ನಾಗಿದೆ ಅಂತ ತಿನ್ಬೇಕಂದ್ರೆ ಚೆನ್ನಾಗೈತೆ ಅನ್ನೋದು.
ಅಪ್ಪಕ್ಕೆ ಅಪ್ಪಕ್ಕೆ ಅಪ್ಪಕ್ಕೆ.
ಕೇ ಬೇಡ ಸುಮ್ಕಿರಲ್ಲಿ.
ಹಂಗ ನಾನು ಚೆನ್ನಾಗಿ ಮಾಡಲ್ಲ.
ಮಾಡ್ತೀಯಲ್ಲ, ಯಾವ್ದು ಮಾಡಲ್ಲ ಅಂತ.
ಎಂತೆಂಥ ಕೈಲಲ್ಲಿ ಹಾಕ್ಬೇಡಿ ಕೈನ.
ಹ್ಞೂ
ಮನೆ ಒಳಗೆ ಏನಾರು ಅರ್ಬು ಅಕ್ಕಿ ಹಸಿಟ್ಟು ರಾಗಿ ಹಸಿಟ್ಟನ್ನ ಕ್ಲೇ ಕ್ಲೇ ಅಂತ ಅನ್ಕೊಂಡು ತಗೊಂಡು ಆಟಾಡ್ತಾಳೆ. ನಾನು ಕೊಡಲ್ಲ ಅಂದ್ಬಿಟ್ಟು ಅವ್ರ ಅಪ್ಪಂಗೆ ಹೇಳ್ತಾಳೆ ಕೊಡ್ಸಪ್ಪ ಅಂತ. ಸೆಕೆ ಬಿಸಿಲು ಎದುರಿಗೆ ಹೊಡಿತಿರೋದಕ್ಕೆ ರೊಟ್ಟಿ ಹಾಕಕ್ಕೈತಿಲ್ಲ, ಸೆಕೆ ಆಯ್ತೈತಿ.
ಚೆನ್ನಾಗಿತ್ತ ಟೇಸ್ಟು? ಹಾಂ, ಜೋರಾಗಿ.
ಸೂಪರ್ ಆಗಿದೆ.
ಸೋರೆಕಾಯಿ ಪಲ್ಯ ಜೊತೆಗೆ ಬೆಣ್ಣೆ ಹಾಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಬೆಣ್ಣೆ ಇತ್ತಲ್ಲ ಅಂತ ಅಂದ್ಬಿಟ್ಟು ಕೊಟ್ಟೆ, ಇಲ್ಲ ಅಂತಂದರೆ ಹಂಗೆ ತಿನ್ನೋದು ಚೆನ್ನಾಗಿರುತ್ತೆ ಟೇಸ್ಟ್. ಫ್ರೆಂಡ್ಸ್, ಇವಾಗ ತೋಟದ ಹತ್ರ ಬಂದೆ. ಆಂಟಿ ಮೆಣಸಿಗೆ ಕೊಯ್ತಿದ್ದಾರೆ, ಗೊತ್ತಿಲ್ಲ ಅವ್ರಿಗೆ ನಾನು ಬಂದಿರೋದು. ಇವಾಗ ನೋಡ್ರಿ, ತೋರಿಸ್ತೀನಿ, ಎದುರಿಸ್ತೀನಿ ತಡ್ರಿ.
ಕೊಂಕುಲೆ ಎದ್ರ ಹೋದೆ ಕಣೆಯವ್ವ, ಎದ್ರ ಹೋದೆ ದೇವ್ರಣೆಯ. ಯಾರು ಇತ್ತಲ್ಲ ಇಲ್ಲಯ್ಯಪ್ಪ.
ಥೂ, ನೀವು ಈ ಕಡೆ ತಿರ್ಕೊಂಡ್ರೆ ಎದುರ್ಸೋಕ್ಕಾಗಲಿಲ್ಲ, ನೀವು ಆ ಕಡೆ ತಿರ್ಕೊಂಡಿರ್ಬೇಕಾಯ್ತು.
ಅಯ್ಯೋ, ಓಡಿಬಿಡಿನೇನ ಕಡಿಕೆ ಅವ್ರ ಕಡಿಕೆ ಓಡ್ಬಿಡಿವೆ.
ಸೊಪ್ಪು ಅಲ್ತೋಯ್ತೆ, ಸೊಪ್ಪು ಕೇಳೋಣ ಅಂತ ಬಂದರೆ.
ಗಿಂಟ್ರತ ಗಿಂಟ್ರತ ಚುಪ್ತಿತ್ತವ.
ಏ ಅಯ್ಯೋ
ಹಾಂ.
ನಾನು ಹತ್ರ ಹೋದೆ.
ನಾನು
ತಾಯಿ ಯವ್ವೆ ಹೋಗಿ ನಾನೇ ಕೀರಾಡತದ ಕಣ ಯವ್ವೆ ಪುಣಾಚಿತಿ ಹಿಂಗ್ ಬರ್ತದ ಕಣ ಬಾಯ್ಲಿ ಡಾಕ ಅಂತಂದ.
ಎಂತದ ಇವಳು ನಿಂತಂದ್ರೆ ಸಖತ್ ಅದ್ರಳು, ಇವಳೇನಾದ್ರೂ ಕೂತದ್ಲು.
ಅಯ್ಯೋ, ಬಾಯ್ ಬಿಟ್ಕೊಂಡು ಯಾರಕ್ ಬಾಯ್ ಕೊಡ್ತಾ ಇದ್ದೀನಿ ನಾನು.
ಅಡಿಗೆ ಏನಾಗಿದ್ನ್ಯಾ? ಅದು ಸುಮ್ಮನೆ ಬಂದಿದ್ರೆ ಎದ್ರಕತ್ರಲ್ಲ ಬಿಟ್ಟಲ್ಲ.
ಹಂಗ್ ಬರ್ತದ ಅಂತ ಕೆಲಸ ಬಾಯ್ ಮಾಡಕ್ ಹಂಗ ಅನ್ಬಾರ್ದನ, ಮಣ್ಣಡಿ ಪತಾಳ ಅಂತವ.
ಮಂಜಿ ನೋಡಿ ಫ್ರೆಂಡ್ಸ್, ಮಂಜಕ್ಕ ಅರ್ತೀಯಾ?
ಹ್ಮ್
ಆಯ್ ಮಂಜಿ.
ನಾನೇ ಅಂತದ ಬತ್ತು ಅಂತದೆ. ನಾನೇನು
ಯಪ್ಪ, ನಾನು ಮಾಡಿ ಬಂದಾಗ ಇನ್ನೇನ್ ಗತಿ ಮಾಡ ನೀವು ಹಿಂಗೆ ಕೂತ್ಕೊಂಡು ತಾರಿ ಟೊಬ ಕಟ್ಕೊಂಡು ಮ್ಯಾಚಿಗೆ ಮನ್ಗಿದ್ದೀನಿ.
ದೇವರೇ, ನೀನು ಓಡ್ಲಿಲ್ಲ ಅಂದ್ರೆ ಇನ್ನೂ ಎದುರ್ಸಿವೆ.
ಯಪ್ಪ, ನಾವು ನೋಡ್ರೆ ಸುಮ್ಕಾಗಿವ ನಿನ್ನ ನೋಡಿ
ನೋಡಿಲ್ಲ ನಾವು, ನೋಡಿದ್ರೆ ಆ ಎಲ್ಲ ಅವಳಲ್ಲಿ ಅಲ್ಲ
ಎಲ್ಲಡಿಕೆ ಹಾಕ್ಯಂಡ್ ಕುತ್ಕೊಂಡು.
ಹೋಗತ್ತೆ.
ಇಲ್ಲ ಎಲ್ಲ ಕಣವ.
ಕೆಲಸ ಐತ್ ಕಣ. ಏನು ಕೆಲಸ?
ಹ್ಞೂ
ಇನ್ನು ಶಾಂತಮ್ಮ, ನೀನು ವಾರ ವಾರ ಬರ್ತಾ ಇರ್ಬೇಕು ನಮ್ಮ ಮನೆಗೆ ಅಂತ ಕೂತಾನೆ.
ಹ್ಞೂ ಏಕೆಂತೆ?
ಚಂದ್ರಪಟ್ಟಣಕ್ಕೆ ಶಿಫ್ಟ್ ಆಯ್ತಾ ಇದ್ದೀವಿ, ಹತ್ರದಲ್ಲಿದ್ದೀವಿ ಶಾಂತಮ್ಮ.
ಓ, ಹತ್ರದಲ್ಲಿದ್ದೀವಿ ಅಂತ. ಹಾಂ,
ಶನಿವಾರ ಬಂದ್ಬಿಡು, ಭಾನುವಾರ ಇದ್ದು ಸೋಮವಾರ ಬೆಳಗ್ಗೆಲ್ಲ ಹೋಯ್ತಾ ಇರಬೇಕು.
ನಿಮ್ದು ಕರೆನ್ಸಿ ಇರಲಿಲ್ವಾ? ಅಂಕಲ್ ಫೋನ್ ಫೋನ್ ಮಾಡಿದ್ರಲ್ಲ
ಯಾವಾಗ?
ಈಗ.
ಥೂ, ಅದು ಸಂಜು ದನ ನೀರು ಕುಡ್ಸು ಅಂದದ್ನಂತೆ ಸುಂದ್ರಕ್ಕನ ಸಂಜು.
ಓ, ಏನು ಮಾಡೋದು?
ಇವನು ಸಂಜೆಗೆ ಮಾಡಿ ಕೇಳು ಅನ್ನೋದಕ್ಕೆ ಕೊಡಪ್ಪ ನಿನ್ನ ಫೋನ್ ಅಂತ ಇಸ್ಕೊಂಡ. ಸಂಜು ನಂಬರ್ ನಿನ್ನ ನಂಬರ್ ಐತೆ ನಮ್ಮನೆಯವ್ರಲ್ಲಿ.
ಹ್ಞೂ ಹ್ಞೂ
ಅದಕ್ಕೆ ಯಾವ ಸಂಜೆ ಅಲ್ಲ ಕಳ್ಳ.
ಅದೇ ಸಿಕ್ಕಾಪಟ್ಟೆ ಮೆಣ್ಸಿನ್ಕಾಯಿ ಹೋಗ್ಬಿಡಿ. ಇದಿಲ್ಲ ಅಂತಿದ್ರಿ ನೀವು, ಪಸ್ಲೆ ಇಲ್ಲ ಪಸ್ಲೆ ಇಲ್ಲ ಅಂತಿದ್ರಿ.
ಹ್ಞೂ ಈಗ ಚೆನ್ನಾಗಿ ಬಿಟ್ಟತ್ ಕಣ್ಲೆ.
ಹ್ಞೂ,
ಖರ್ಚು ಜಾಸ್ತಿ ಇಲ್ಲ, ಕುಯ್ಯೋದು ಭಾರಿ ಹಿಂಸೆ ಇದು.
ಕುಯ್ಯೋದು ಹಿಂಸೆ. ಅಷ್ಟೊಂದು ಬಿಟ್ಟಿರ್ತಲ್ಲ ಕುಯ್ಯೋದು, ಒಂದೊಂದೇ ಕುಯ್ಬೇಕು ಅಂದ್ರೆ.
ಖರ್ಚು ಬರೀ ಮೂರು ಸಾವಿರ ಖರ್ಚು ಮಾಡಿದೀವಿ ನಾವು.
ಹ್ಞೂ
ಇನ್ನೂ ಬೇಜಾನ್ ಕಾಯಿ ಸಿಗ್ತವೆ, ಆದರೆ ಕುಯ್ಯೋಕ್ಕೆ ಸ್ವಲ್ಪ ಹಾಕ್ಯಬೇಕು. ಒಂದು ಐನೂರು ಗುಣಿ ಹಾಕ್ಯಂಡು ಒಬ್ಬರೇ ಮನೆಯವರೇ ಕುಯ್ಕೊಳಂಗೆ ಇರಬೇಕು.
ಹ್ಞೂ
ಆದರೂ ಲೇಬರ್ ಸಿಕ್ಕಕ್ಳು ಮಾಡುವಾಗ ಭಾರಿ ಹಿಂಸೆ ಐತೈತಿ.
ಹ್ಞೂ
ಈಗ ನೆನ್ನಿಂದ ಇಲ್ಲಿಗೆ ಇವತ್ತು ಈರಮ್ಮಕ್ಕೊಂದು ಆರುನೂರು ರೂಪಾಯಿ ದುಡ್ಡು, ಸುಂದ್ರಕ್ಕಂದು ಮುನ್ನೂರು, ಹಾಗೆ ಆರುನೂರು, ಏಳ್ನೂರು, ಎಂಟುನೂರು, ಒಂಬೈನೂರು ರೂಪಾಯಿ ದುಡ್ಡು.
ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರ ರೂಪಾಯಿ ಸಿಗ್ತದೆ ಮೆಣ್ಸಿನ್ಕಾಯಲ್ಲಿ. ಅವರಿಗೆ ಒಂಬೈನೂರು ಹೋದ್ರೆ ಇನ್ನೊಂದು ಸಾವಿರ ರೂಪಾಯಿ ಉಳೀತದೆ ನಮಗೆ. ಬಾಡಿಗೆ ಗೀಡಿಗೆ ಅಂತ ಎಲ್ಲಿ ಲಾಸ್ ಈ ಸತಿ.
ಹ್ಞೂ
ಅಂದರೆ ಕಮ್ಮಿ ಐತೆ ರೇಟ್ ಈಗ.
ರೈಟ್ ಇದ್ರೆ ಏನೋ ಹಾಕಲ್ಲ.
ಒಂದು ನಲ್ವತ್ತು ರೂಪಾಯಿ ನಲ್ವತ್ತೈದು ರೂಪಾಯಿ ರೇಟ್ ಸಿಕ್ಕಿದರೆ ನಮಗೇನು ಲಾಸ್ ಆಗಲ್ಲ.
ಹ್ಞೂ ಹ್ಞೂ
ಒಟ್ಟಿಗೆ ಸಿಕ್ಕೈತೆ ನಮಗೆ ಖರ್ಚು ಕಳೆದು.
ಹ್ಞೂ
ಒಟ್ಟಿಗೆ ಖರ್ಚು ಒಂದು ಮೂರು ಸಾವಿರ ಹೋಗೈತೆ, ಒಂದು ಹೆಚ್ಚು ಕಮ್ಮಿ ಒಂದು ಏಳೆಂಟು ಸಾವಿರ ದುಡ್ಡು ಸಿಕ್ಕೈತಿ.
ಹ್ಞೂ
ಆದ್ರೆ ಹಿಂಸೆ ಕಣೆ. ಸುಮ್ಮನೆ ಹಂಗೆ ಅನ್ಕೋತೀವಿ ಕಿರಾಣಿ ಅಂತೀವಿ ಇವು.
ಹ್ಞೂ
ಟೊಮಟೊ ಮುಳಗಾಯಿ ಇವೆಲ್ಲ ಪರವಾಗಿಲ್ಲ, ಇವು ಸಣ್ಣ ಕೆಲಸ, ಒಂದಕ್ಕೂ ಒಂದೊಂದು ಸತಿ ಕೈ ಹಾಕ್ಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಹಾಕಕ್ಕಲ್ಲ ನಮ್ಮ ಮನೇಲಿನ ಸಾಕು. ಬಾಳೆ ಹಾಕ್ಯಬಿಡ್ತೀವಲ್ಲ ಅಚ್ಚುಕಟ್ಟಾಗಿ. ನಮ್ಮ ಮನೆಯವ್ರು ಹಂಗಂತದ್ರು ಬೇಡ ಯಾರು ಹಾಕ್ಯಲ್ಲ ಬಿಡವ ಅಂತ. ನನ್ನ ಸೊಸೆ ಹಂಗಂತದ ಲಕ್ಕಪ್ಪನ ಆರ್ಡ್ರ್ ಕೊಟ್ಟಾನೆ.
ಹ್ಞೂ
ನಾನು ನಮ್ಮ.
ಫ್ರೆಂಡ್ಸ್, ಇಷ್ಟು ಸಿಕ್ಕಿದೆ ಸೊಪ್ಪು. ಮೆಣಸಿನ ಗಿಡದೊಳಗೆ ಮಿಕ್ಸ್ ಸೊಪ್ಪು, ಯಾಗಿರಿ ಸೊಪ್ಪು, ಗಣಕೆ ಸೊಪ್ಪು ಮತ್ತು ಎಣ್ಣೆ ಸೊಪ್ಪು ಮಿಕ್ಸ್ ಚೆನ್ನಾಗಿರುತ್ತೆ. ಮತ್ತು ಇದು ಮೆಣಸಿನ ಗಿಡದ ಕುಡಿ ಬರುತ್ತಲ್ಲ, ಅದನ್ನೂ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದನ್ನು ಸ್ವಲ್ಪ ಸ್ವಲ್ಪ ಕಿತ್ತು, ಅಂದರೆ ಜಾಸ್ತಿ ಕಿತ್ಕೊಂಡಿಲ್ಲ, ಲೈಟಾಗಿ ಕಿತ್ಕೊಂಡಿದ್ದೀನಿ ನೋಡಿ. ಎಲ್ಲ ಸೋಸ್ಬೇಕು. ಎಣ್ಣೆ ಸೊಪ್ಪು ಉಪ್ಸಾರು ಊಟ ಮಾಡಿ ತುಂಬ ದಿವಸ ಆಗೋಗಿತ್ತು. ಇಲ್ವೇನೋ ಅಂತ ಅಂದ್ಬಿಟ್ಟು ಹುಡುಕ್ತಂಗೆ ಸುಮ್ಮನೆ ಕೂತಿದ್ದೆ. ಆಂಟಿ ನೋಡು ಹುಡುಕೋ ಸಿಗುತ್ತೆ ಅಂತ ಅಂತ ನೋಡಿ ಹುಡುಕಿದ್ಕೆ ಎಷ್ಟು ಸೊಪ್ಪು ಸಿಕ್ತು ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಇವಾಗ ಸೊಪ್ಪೆಲ್ಲ ಕಿತ್ಕೊಂಡು ನಮ್ಮ ತೋಟದ ಹತ್ರ ಹೋಗ್ತಾ ಇದ್ದೀನಿ. ದನ್ನೆಲ್ಲ ಒಳಗಡೆ ಕಟ್ಬಿಟ್ಟು ಬರಬೇಕು, ಸಾಂಬಾರು ಮಾಡಬೇಕು ಸಂಜೆಗೆ ಉಪ್ಪು ಸಾಂಬಾರು. ಫ್ರೆಂಡ್ಸ್, ಇವಾಗ ತೋಟದ ಹತ್ರ ಬಂದು ಕೂತಿದ್ದೀನಿ. ಹಸು ಅಲ್ಲಿ ಮೇಯ್ತಾವೆ. ಟೈಮ್ ಬಂದು ಇವಾಗಲೇ ಐದು ಮುಕ್ಕಾಲಾಗಿದೆ. ಸೊ ತಲೆನೋವು, ಬೆಳಗ್ಗೆಯಿಂದ ತಲೆನೋವು ಏನಂತ ಗೊತ್ತಿಲ್ಲ, ತಲೆ ಸಿಕ್ಕಾಪಟ್ಟೆ ನೋಯ್ತೈತಿ. ಈಗ.
ಶುಕ್ರವಾರ ಬಾತಾಗಿ ನಾಳೆ ಕುಯ್ಯಕಲ್ಲ ನೀರ್ ಸೀದಿ.
ಓಹೋ, ಅಲ್ಲಿ ನೋಡಲ್ಲಿ.
ಶುಕ್ರವಾರ ಬಾರ ಮಂಜಕ್ಕ, ಮೆಣಸಿನ್ಕಾಯಿ ಕುಯ್ಯನ.
ಮತ್ತೆ ಕುಯ್ತೀರಿ ಶುಕ್ರವಾರ?
ನಾಳೆ ಕುಯ್ಯಕಲ್ಲ ನೀರ್ ಸೀದ್ರು. ಶುಕ್ರವಾರ ಬತ್ತೀಯಾ?
ಆ ಕಡೆವೆಲ್ಲ ಬಲ್ತೋಗಲ್ವ ಮತ್ತೆ?
ಅವು ಕುಯ್ಕೆಬಿಟ್ಟು ಇನ್ನೆರಡು ಎಳ್ಕೊಂಡು ಈ ಕಡೆ ದಪ್ಪ ದಪ್ಪ ಕುಯ್ಕೊಳ್ಳೋಣ ಅಂತ ಈಗಲೇ. ಬತ್ತೀಯಾ?
ನಾಳಿಕೆ ಕುಯ್ರಂಟಿ, ನಾಳೆ ಕೂದ್ರೆ ಕೆಲ್ಸ ಒತ್ತಟ್ಟೆ ಆಯ್ತತೆ, ಬಲ್ತೋಯ್ತ ಸುಮ್ನೆ.
ಬೇಡ ಅಂತ ಬತ್ತ. ಶುಕ್ರವಾರ ಕೂದು ಗು ಆಳು ಯಾರು ಬರ್ತಾ ಇಲ್ಲ.
ಶನಿವಾರ ತಗೊಂಡೋಗ್ತೀರ ಅಂತ ಕಣಲ್ಲ,
ಬತ್ತೀಯಾ ನಾಳಿಕೆ?
ಕರ್ಕ ಅಮ್ಮನ.
ನಾನ್ ಬರಕ್ಲ.
ಬಾರ ಮಂಜಕ್ಕ, ನೀನ್ ಹಂಗ್ ಕಲ್ತುದೀಯ ತಾಗಿ.
ಓ ಏ ಸುಮ್ಮನಿರು, ನನಗೆ ಮನೆ ಕೆಲಸ ಐತಿ.
ಒಳಗೆ ಏನಾರು ಮಂಜ ಕರ್ದಂಗ ಆಡ್ಬೇಡ ಬಾ. ಏನ್ ಮಾಡ್ತೀಯೋ ಮನೆ ಕೆಲ್ಸ?
ಹ್ಞೂ,
ಏನು ಯಾವ ಧೂಳು ಹೊಡಿಬೇಕು, ಯಾವ ಹಬ್ಬ ಮಾಡ್ಬೇಕು, ಏನು ಕೆಲಸ ನಿಂಗೆ, ಯಾವ ಮಕ್ಕಳು ಯಾವ ಮರಿ.
ಯವ್ವ ಯವ್ವ ಯವ್ವ, ಒಂದು ಆರ್ತಿ ಆರ್ತಿ ಹಾಕು.
ಇರೋ ಮಟನು ಸುಂದ್ರಿನೂ ಕರ್ಕೊ, ಇನ್ಯಾಡಾಳು ಕರ್ಕೊಳಕ್ ಹಾಕಲ್ ನಂಗೆ.
ಇಲ್ಲೇ ಆಡ್ಕೊಂಡು ಮಾತಾಡ್ಕೊಂಡು ಬೇಜಾರಾಗ್ದಾಗ ಮೆಣ್ಸಿನ್ಕಾಯಿ ಕುಯ್ಬೋದು. ಯಾರು ಎರಡೆರಡು ಬರೋರು? ಅವ್ರು ಬೇರೆಯವ್ರಿಗೆ ಹೋಗ್ಬೇಕಂತೆ. ಸುಮ್ಮ ಬಾ.
ಇವ್ರು ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಅಂದ್ಬಿಟ್ಟು, ಒಂದು ಮುಖದಲ್ಲಿ ಒಂದು ಕಲೆ ಇಲ್ಲ, ಒಂದು ಪಿಂಪಲ್ಸ್ ಇಲ್ಲ, ಒಂದು ಬಂಗಿಲ್ಲ.
ಬಂಗ್ ಹತ್ತತ್ತಾಗ ಕೆಲವ ದಿವ್ಸದಲ್ಲಿ ಮಂಜಕ್ಕ.
ಈಗ ಗೊತ್ತಲ್ಲ ಬಿಡು, ವಯಸ್ಸಾಯ್ತು.
ಏನ ಮಂಜಕ್ಕ?
ಈ ವಯಸ್ಸಲ್ಲಿ ಇಷ್ಟೊಂದು ಬ್ಯೂಟಿ ಮೇಂಟೈನ್ ಮಾಡಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಗ್ರೇಟು. ನೋಡಿ ಇನ್ನು ನೋಡಿ ಆಂಟಿಗೆ ಆಡ್ಕತ್ತೆ ಇಲ್ಲ ನಾನು, ಆಂಟಿ ಮುಖ ನೋಡಿ, ಅಮ್ಮನ ಮುಖ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು.
ಹ್ಮ್
ನೋಡಿ ಏನು ಬ್ಯೂಟಿ ಸೀಕ್ರೆಟ್ ಏನಮ್ಮ ನಿನ್ ಬೊಮ್ಮ, ಏನು ಮಾಡಿದ್ ಹೇಳು,
ನಾನು ಹತ್ರಿಂದವ ಹತ್ರಿಂದ ಬಿಸ್ಲಲ್ಲಿ ಮೆಣ್ಸಿನ್ಕಾಯಿ ಕೂದಿದ್ದೀನಿ. ಆಂಟಿ ಬ್ಯೂಟಿ ಅಂತೆ, ಆ ಬೂಟಿ ಅಂತೆ. ಹೋಗ ಬೂಟಿ ಮೆಣ್ಸಿನ್ಕಾಯಿ ಕುಯ್ಯಕ್ ಬಾ ಮಂಜಕ್ಕ. ಬತ್ತೀಯಾ? ಗ್ಯಾರಂಟಿ ಬತ್ತೀಯಾ?
ಏನಾಗ್ತದೆ ಮಕ್ ನೀನು?
ಏನು ಅಲ್ಲ.
ಮತ್ತೆ ಇಷ್ಟೊಂದು ಚೆನ್ನಾಗೈತೆ ಮಕ್ಕ,
ಇದು ಹಾಕ್ತಾಳೆ,
ಹ್ಞೂ, ಚೆನ್ನಾಗಿತ್ತು ಬಿಡಕ್ಕಳ.
ಚೆನ್ನಾಗೈತೆ ನಿಜ.
ಕ್ರೀಮ್ ಹಾಕ್ತಾಳೆ ಮಂಜಕ್ಕ.
ಒಲೆ ಎಂಥ ಕ್ರೀಮು ಇಲ್ಲ, ಎಂಥ ಪೌಡ್ರು ಇಲ್ಲ, ಎಂಥ
ಕಾರ್ ತಬತ್ತೀನಿ ಬಿಡತ್ತೆಗಿ ನೀನು ಡೈಲಿ ಅನ್ನತ್ತಿಗೆ
ಹೌದು, ಹಾಕ್ತಾಳೆ.
ಎಂಥ ಪುಕ್ಳಿ ಇಲ್ಲ.
ಪಾಪ ನಡ್ಕ ಬತ್ತಿ, ಈಗ ಮಳೆ ಬರಂಗೈತೆ. ಇನ್ಮೇಲೆ ಕಾರ್ ತತ್ತೀನಿ ಬಿಡತ್ತಿ, ತೋಟಕತ್ತೆಗಿ ನೀನು ಅಲ್ಲಿ ನಡ್ಕೊಂಡು ಹೋಗೋದಂಗೆ ನೋಡಕ್ಕಾಗಲ್ಲ.
ಹ್ಞೂ
ಹಾಂ, ಕಾರ ತತ್ತಿನ ತೆಗಿನತಿ ಎಲ್ಲ ಜೊತೆಲಿ ಹೋಗೋಣ. ನೀನೊಬ್ಳೆ ಸೇರ್ಕೆ ಬಿಡು ನಮ್ ಕೊಟ್ಟು ವಿಡಿಯೋ ಮಾಡಕ್ಕೆ.
ಕಿರೀಟ ನೋಡವ ನಿನ್ ಕಿರೀಟವ.
ಹ್ಞೂ
ಹಾಂ ಹೋಗೋಣ, ಅಲ್ಲಿ ಹೋಗೋಣ, ವಿಡಿಯೋ ಮಾಡೋಣ, ಚೆನ್ನಾಗಿ ತಿನ್ನೋಣ ಉಣ್ಣೋಣ, ಮಜಾ ಮಾಡ್ದೆ.
ಚೆನ್ನಾಗಿ ಕೊಡಿಸ್ತೀಯ?
ಓ ನೀನು ಏನು ತಿಂತೀಯ, ಯಾವ ಸೀರೆ ಉಟ್ಕತೀಯ, ಯಾವ ರವಕೆ ವಹಿಸ್ಕತೀಯ,
ಇನ್ನೇನು ಕೊಡು. ಯಾ ಸರ ಹಾಕ್ಯತಿಯ?
ಹ್ಞೂ.
ಯಾವ ಸರ ಹಾಕ್ಯತೀಯ? ಸರ್ಗಳು ಜಾಸ್ತಿ ಬರ್ತವೆ
ವಾ,
ಬತ್ತೀಯಾ?
ನೋಡೋರಿಗೆ.
ಬತ್ತೀಯಾ? ಬತ್ತೀಯಾ ಮಂಜಕ್ಕ?
ಸೀರಿಯಸ್ ಆಗಿ ಹೇಳ್ತಾ ಇರೋದು.
ಎಲ್ಲಿಗೆ?
ನಾಳೆಯಿಂದ ರೀಲ್ಸ್ ಮಾಡಕ್ ಬತ್ತೀಯಾ?
ಇಲ್ಲ,
ಇದೇ ಹಿಂಗಂತಿ ಬೇಜಾರಾಯ್ತು ಬಾರ.
ನಾ ರೇಸು ಬೇಡ, ಇದು ಬೇಡ, ಒಲೈ.
ಯಾಕೆ ನಿಮ್ಮ ಮಕ್ಳು ಬೈತಾರಾ? ನಿಮ್ಮ ಮಕ್ಳು ಬೈತಾರಾ? ಮಂಜಕ್ಕನ್ ಬೈಬೇಡಿ, ಏನು ತಪ್ಪೇನೋ ಮಾಡಿಸ್ತಾ ಇಲ್ಲ ನಾವು.
ಹ್ಞೂ
ಏನ್ ಮಾತಾಡು ಸಾಕು, ನೀನು ಏನು ಮಾಡ್ಬೇಡ.
ಹ್ಞೂ
ನಮ್ಮ ಜೊತೆ ಮಾತಾಡು ಸಾಕು.
ಏನಂತ ಮಾತಾಡೋಣ?
ನಾವೇನು ಹೇಳ್ಕೊಡ್ತೀವಿ ಅದು ಹೇಳು ಸಾಕು.
ನಡ್ರಲೈ ಸುಮ್ಮನೆ ಕತ್ಲೆ ಆತು.
ಏ ಸುಮ್ಮನೆ ನಾವು ಹೋಗಲ್ಲ, ನೀನು ಒಪ್ಕೊಳ್ಳೋವರೆಗೂ ನಾವು ಎದ್ದು ಹೋಗಕ್ಕಲ್ಲ.
ಏ ಮಣ್ಣು ನೋಡ್ತಾನ್.
ನೋಡಿದ್ರು ನೋಡ್ತಾರೆ.
ಬತ್ತೀಯಾ?
ಇಲ್ಲ ಕಣ,
ಈಗ
ನಮ್ಮ ಗ್ರೂಪಿಗೆ
ಬರ್ತೀನಿ.
ನೀ ಬತ್
ಸೇರ್ಕೆ ನೀನು ಏನು ತಿಂತಿ ಏನು ಉಣ್ತಿ ಎಲ್ಲ ಕೊಡ್ತೀನಿ, ಕರ್ಕೊಂಡೋಗ್ತೀನಿ. ಕಾರ್ ತಾತೀನಿ ನೀನು
ಕಾರ್ ಯಾರ್ದು?
ತಗತೀನಿ ನಿನ್ನ ಹೊಸದೊಂದು ಕಾರ, ನೀನು ಬರ್ತೀನಿ ಅಂದರೆ.
ಕಾರ್ ಹೊಡಿತೀಯ?
ಹ್ಞೂ ಹ್ಞೂ ಕಾರ್ ಹೊಡ್ಯಕ್ಕೆ ಬರಕು ಅಂತ ಅಂಟಿ ನಂಗೆ.
ಹೊಡಿತೀಯ? ಹ್ಞೂ, ಹೊಡಿತೀಯ.
ಬೈಕ್ ಹೊಡಿತಾಳೆ, ಕಾರ್ ಹೊಡಿಯೋಕ್ಕೂ ಹೊಡಿತಾಳೆ ಕಣೆ. ನಾನು ಹೊಡೆದಿದ್ದೆ ಅವತ್ತು.
ನಮ್ಮ ಯಜಮಾನ್ರನ್ನೇ ಹೊಡಿತೀನಿ, ದೊಡ್ಡ ಬೈಕ್ನೇ ಹೊಡಿತೀನಿ.
ವಾ,
ಅವತ್ತು ಕಾರಲ್ಲಿ ಹೋಗಿದ್ದಲ್ಲ ಸಂಜೆ ನಾನು ಚರಪಣಕ್ಕೆ.
ನೀನು ಬರ್ತೀನಿ ಅಂದ್ರೆ ಈಗ ಒತ್ತರಕ್ಕೆ ಹೋಗ್ಬಿಟ್ಟು ಒಂದು ಕಾರ್ ತಗೊಬತ್ತೀನಿ.
ಲೇ, ನಾನು ಸೋಕ್ ಬಚ್ಬೇಕು ಹೋಗತ್ತೆ ತರಿಕಿ.
ಈಗ ಮತ್ತೆ ಇನ್ಯಾವತ್ತು ಬರ್ತೀನಿ ಮೆಣ್ಸಿನ್ಕಾಯಿ ಕುಯ್ಯಕ್ಕೆ?
ನಾನು ಬರಕ್ಲ ಕಣ್ಸ, ನನಗೆ ಕೆಲಸ ಐತಿ ಸಕತಿ.
ನಾಳೆ ಕಂಟಿ ಕೂದ್ಬಿಟ್ಟು ಸುಮ್ಮನೆ ಒತ್ತಟಿ ಮಾಡಂಟಿ. ಏ ಬಲ್ತು ಆಯ್ತಾ, ಸುಮ್ಮನೆ ಬಲ್ತು ಬಂಡಕ್ಕಾಯ್ತಾ.
ಅಯ್ಯೋ ಬೇಡ, ಯಾರು ಬರ್ತಾ ಇಲ್ವಲ್ಲ.
ನೀ ಇನ್ನೇನಮ್ಮ ಸಮಾಚಾರ?
ಯಾರು ಬರಕ್ರ ನಡೀತದೇನ ನಡಿ ಅಂತೀನಿ ನೋಡೋಣ.
ಇನ್ನೇನು ಹೇಳ್ಬೇಕು?
ಹಾಂ,
ಇನ್ನೇನು ಹೇಳೋಣ?
ಏನು ಹೇಳ್ತೀಯ
ಹ್ಞೂ
ಲೇ,
ಏ ಬೆಗ್ಗನಾಡು ಮುತ್ತು ಕೊಟ್ಟದಕ್ಕೆ
ನೀನು? ನಾಚಿಕೆ ಬೇಡ ನೀನು. ವಿಡಿಯೋದಲ್ಲೆಲ್ಲ ಈಗ ಎಲ್ಲ ಬರ್ತಾರೆ, ವಯಸ್ಸಾದವರೆಲ್ಲ ಬರ್ತಾರೆ. ನಾಚಿಕೆ ಬೇಡ ನೀನು. ನಿನ್ನ
ನಾನೇ ಯಾಕೆ ನಾಚ್ಕೊಳ್ಳೋಣ?
ಯಾರೇನಾದ್ರೂ ತಲೆ ಕೆಡಿಸ್ಕೆ ಬೇಡ, ಗೊತ್ತಾಯ್ತಾ?
ಹ್ಞೂ ಕಣವ.
ಸುಮ್ಮನಿರು, ಏನು ತಪ್ಪು ಮಾಡ್ತಾ ಇಲ್ಲ.
ಯಾತ್ಗೆ ಅಯ್ಯೋ ಮಾಡ್ಕೊಂಡು ನೀನ ಮಾಡ್ಕೊಳವಲ್ಲ,
ಎಲ್ಲ ಏನು ಮಾಡ್ಕೇಳನ್ನ?
ಇಡೀ ಮಾಡ್ಕೊಳದಿ.
ಹ್ಞೂ, ಅದು ಹಾಕ್ತೀನಿ.
ಹ್ಞೂ ಗೊತ್ತು. ಹ್ಞೂ ಯಾಕೆ ಕೆಡ್ಸ್ಕೊಳ್ಳೋಣ?
ಯಾರೇನಂದ್ರೆ ತಲೆ ಕೆಡ್ಸ್ಕೊಬೇಡ ನೀನು. ನಿಮ್ಮ ಮಕ್ಕಳೆಲ್ಲ ಬೈತಾರ ಬೈತಾರ
ಹ್ಞೂ ಅಯ್ಯ ಅದು ಯಾವ ತಕೊಂಡ್ಲ ಗೊತ್ತಿಲ್ಲ ಅಂತೀನಿ. ಅಯ್ಯೋ ಮಾಡ್ಕೊಂಡಳಪ್ಪ, ಕೂತದ್ನೆಲ್ಲ ಮಾಡ್ಕೊಂಡ್ಲಪ್ಪ.
ಫೋನಿಗೆ ಬಿಡಕ್ಕೆ ಬೆಡ್ರಳ ಮುಂದುವೆ.
ಹೋಗ್
ಹ್ಞೂ
ತಲೆ ತೋಪೆ ತೆಗಿ.
ತಡಿಯ, ನಾನು ಬರ್ತೀನಿ. ಇವರು ಬೈಕಲ್ಲಿ ಬರ್ತಾರೆ.
ಹೋಗು.
ಅಯ್ಯೋ ಚಪ್ಪಲಿ ಇಕ್ಕೆ ಬಂದೇ ಇಲ್ಲ.
ಎದ್ರಿಕಂದು ಗೋವಿಂದಣ್ಣ ಯಾರ ಬರ್ತಾರೆ, ಯಾರು ಕೂತ್ ಬೈತೀನಿ ಅಂತ ಕೂತಿತ್ತು.
ಅಲ್ಲ, ವಿಡಿಯೋ ಮಾಡಿದ್ರೆ ತಪ್ಪ? ಅಮ್ಮ ನಾಚಿಕೆ ನೋಡಿ.
ಯಾಕೆ ನಾಚ್ಕೊಳ್ಳೋಣ?
ನಡಿ, ಮಳೆ ಬರ್ತತೆ. ಗಾಡಿ ನಾಗಪ್ಪಾಗ ಇಲ್ಲ.
ಫ್ರೆಂಡ್ಸ್, ಇವಾಗ ಉಪ್ಸಾರು ಮತ್ತು ಮುದ್ದೆ ಮಾಡ್ತಾಯಿದ್ದೀನಿ. ಅಡುಗೆ ಸಾಂಬಾರು ಮಾಡಬೇಕು, ಮುದ್ದೆ ಬೇಯ್ತಿದೆ. ಉಪ್ಪು ಸಾಂಬಾರು ಊಟ ಮಾಡಿ ತುಂಬ ದಿವಸ ಆಗಿತ್ತು, ಹಾಗಾಗಿ ಇವತ್ತು ಸೊಪ್ಪನ್ನ ಕಿತ್ಕೊಂಡು ಬಂದು ಉಪ್ಸಾರು ಮಾಡಿದೆ. ಸೊ ಇವಾಗ ಅಡುಗೆ ಎಲ್ಲ ಆಯಿತು, ಊಟಕ್ಕೆ ಹಾಕ್ಕೊಡ್ತಾ ಇದ್ದೀನಿ.
ಕಪಿಕ್ಕಿ ಕಪಿಕ್ಕಿ ಕಪಿಕ್ಕಿ.
ಸಡಿಗೋ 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 ಸಡಿಗೋ. ಬಿಸಿ ಬಿಸಿ ಮುದ್ದೆ ಉಪ್ಸಾರು.
ನಿಂಗಿದು.
ಬೆಣ್ಣೆ ಹಾಕ್ಲಾ?
ಹ್ಮ್.
ಹಿಂದೆ ಹೋಗಿ.
ಅಮ್ಮ, ನಿಂಗೆ ಸಾರು, ನಿಂಗೆ ಅನ್ನ ಬೆಣ್ಣೆ ಸಾರು, ಬೆಣ್ಣೆ ಸಾರು, ಬೆಣ್ಣೆ. ನಂಗೆ ಕಾಳು ಬೇಡ ಅಮ್ಮ, ನಂಗೆ ಕಾಳು ಬೇಡ. ಬೆಣ್ಣೆ ಅಮ್ಮ.
ಇದು ಏಕೆ?
ಅಮ್ಮ, ತುಪ್ಪ.
ತುಪ್ಪ ಬೆಣ್ಣೆ ಎಲ್ಲ ಐತೆ.
ಬೆಣ್ಣೆ, ಬೆಣ್ಣೆ, ತುಪ್ಪ ಅಲ್ಲಿ ಹಾಕಬಿಟ್ಟೆ. ಬೆಣ್ಣೆ ಆಟಾಡ್ತೀನಿ ಮೊಸರು ನಂದಿದು. ಅಮ್ಮ, ಬೆಣ್ಣೆ ಹಾಕು.
ತೊಳ್ರ ಕಾಳು ಹಾಕ್ಲಾ? ಕಾಳು ಕಾಳು ಇಲ್ಲ ಬಿಡು.
ಹ್ಮ್, ಸುತ್ತ ನಿಂದು.
ಸುಮ್ಮನೆ ಅದಕ್ಕೆ ಸಿಂಗ್ ಪಡಕ್ಕೆ ನೋಕಿಯ.
ನಂದಿದು. ಅಮ್ಮ, ಅಮ್ಮ, ನಂಗೆ ಬೇಡ.
ಕಾಳು ಬೇಡವೇನೆ?
ನನಗೆ ಹಾಕು.
ತಿನ್ನೋದು ಫಸ್ಟು ಹಾಕ್ತೀನಿ.
ಯಾರು ಬಿಸಿ.
ತಳೆ.
ಅಮ್ಮ, ಬೆಣ್ಣೆ.
ಹಾಕ್ತೀನಿ ಅಡಿಗೆ.
ಚಳಿ ತತ್ತೀನಿ. ಅಮ್ಮ, ಈ ಥರ ಮಾತಾಡ್ದೆ ಚಳಿ ತತ್ತೆ.
ನೋಡಪ್ಪ ಪಿಂಟು, ಊಟ ಎಲ್ಲ ತಣ್ಣಗಾಯ್ತು ಕಣ್ರಿ, ಫ್ಯಾನ್ ಆಫ್ ಮಾಡೋದು. ಇವಾಗ ಎಲ್ಲರದು ಊಟ ಆಯಿತು. ಸೊ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದರೆ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ನಾನು ಮದುವೆಗಿಂತ ಮುಂಚೆ ನಮ್ಮಪ್ಪ, ನಮ್ಮಮ್ಮ, ನನ್ನ ತಂಗಿ ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾಯಿದ್ದು. ನಮ್ಮ ಅಪ್ಪಂಗೆ ಅದೊಂದು ಖುಷಿ, ಎಲ್ಲರ ಜೊತೇಲಿ ಕುತ್ಕೊಂಡು ಊಟ ಮಾಡಿದರೆ. ಸೊ ಇವಾಗ ಅಷ್ಟು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಲ್ಲ. ಹಸ್ಬೆಂಡ್ ಏನಾದ್ರು ಬರೋದು ಲೇಟ್ ಆದರೆ ನಾನು ಮಾಡಿರ್ತೀನಿ, ತಣ್ಣಗಾದರೆ ಊಟ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವರು ಒಂದೊಂದು ದಿವಸ ಬರೋದು ಲೇಟ್ ಆಗುತ್ತೆ. ಆವಾಗ ಊಟ ಮಾಡು, ನಾನು ಬರ್ತೀನಿ ಅಂತ ಅಂತಾರೆ. ಆವಾಗ ನಾವು ಜೊತೇಲಿ ಕುತ್ಕೊಂಡು ಊಟ ಮಾಡೋದೇ ಅಪರೂಪ, ಯಾವಾಗಲೂ ಏನು ಕುತ್ಕೊಂಡೇನು ಊಟ ಮಾಡಲ್ಲ. ಸೊ ಇವಾಗ ಊಟ ಎಲ್ಲ ಮುಗೀತು, ತುಪ್ಪ ಕಾಯಿಸೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನಾನು ಯಾವ ರೀತಿ ತುಪ್ಪನ ಕಾಯಿಸೋದು ಅನ್ನೋದನ್ನ ನಿಮಗೆ ತೋರಿಸ್ತೀನಿ, ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅನ್ನೋದನ್ನ ನೋಡ್ಕೊಳ್ಳಿ.
ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅದನ್ನ ನೋಡ್ಕೊಳ್ಳಿ.
ನಾನು ಕಾಯಿಸ್ತಾ ಇರೋದು ಎರಡು ಸೇರು ಬೆಣ್ಣೆಗೆ ಸ್ವಲ್ಪ ಮೆಂತ್ಯ ಮತ್ತು ದಪ್ಪದು, ಸಣ್ಣವಾದರೆ ಎರಡು ಬೆಳ್ಳುಳ್ಳಿ, ದಪ್ಪದಾದರೆ ಒಂದು ಬೆಳ್ಳುಳ್ಳಿ, ಮತ್ತು ಒಂದು ಎರಡು ಏಲಕ್ಕಿ, ಎರಡರಿಂದ ಮೂರು ಲವಂಗ.
ನಾನು ಕಾಯಿಸ್ತಾ ಇರೋದು ಎರಡು ಸೇರು ಬೆಣ್ಣೆಗೆ ತುಪ್ಪನ. ಸೊ ನಾನು ಹಾಕೋತೀನಲ್ವಾ ಅಷ್ಟನ್ನೇ.
ಫಸ್ಟೆಲ್ಲ ಹೆಂಗೆ ಕಾಯಿಸ್ತಾಯಿದ್ರು ನಮ್ಮ ಅಜ್ಜಿ ಕಾಲದಲ್ಲಿ ಅಂತ ಅಂದರೆ ಈರುಳ್ಳಿನೂ ಕೂಡ ಆ್ಯಡ್ ಮಾಡ್ತಾಯಿದ್ರು. ಈರುಳ್ಳಿ ಹಾಕಿದರೆ ಚೆನ್ನಾಗಿರಲ್ಲ, ಹಾಗಾಗಿ ನಾನು ಈರುಳ್ಳಿ ಹಾಕಲ್ಲ. ನಮ್ಮ ಅಮ್ಮನೂ ಈರುಳ್ಳಿ ಹಾಕ್ಬಿಟ್ಟು ಕಾಯಿಸೋರು ಫಸ್ಟು. ನಾನು ಈರುಳ್ಳಿ ಹಾಕಬೇಡ, ಹಂಗೆ ಕಾಯಿಸು, ಬೆಳ್ಳುಳ್ಳಿ ಹಾಕ್ಬಿಟ್ಟು ಅಂತ ಅಂದೆ. ಹಾಗಾಗಿ ಬೆಳ್ಳುಳ್ಳಿ ಅಷ್ಟೇ ಯೂಸ್ ಮಾಡೋದು, ಚೆನ್ನಾಗಿರಲ್ಲ ಅಷ್ಟು ಟೇಸ್ಟು. ಹಾಗೆ ಇವಾಗ ಎಲ್ಲನೂ ಇವಾಗ ಸಣ್ಣದಾಗಿ ಫಸ್ಟು ಮೆಂತ್ಯನ ಕುಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಜೊತೆ ಕುಟ್ಕೊಂಡ್ರೆ ಮೆಂತ್ಯ ನುಣ್ಣಗಾಗಲ್ಲ, ಹಾಗಾಗಿ ಫಸ್ಟು ನಾನು ಮೆಂತ್ಯನ ಕುಟ್ಕೊಂಡು ಸಣ್ಣಕ್ಕೆ ಇವಾಗ ಬೆಳ್ಳುಳ್ಳಿನ ಕುಟ್ಕೋತಾ ಇದ್ದೀನಿ.
ಇದನ್ನು ಲೋ ಫ್ಲೇಮ್ನಲ್ಲೇ ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕು. ಹೈ ಫ್ಲೇಮ್ ಆದರೆ ಏನಾಗುತ್ತೆ ಅಂತಂದರೆ ಬೇಗನೆ ಒಂಥರ ಕಂಟಿಡ್ದಂಗೆ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ಸಣ್ಣೂರಿನಲ್ಲೇ ಬೇಯಿಸ್ಕೋಬೇಕು. ಇದು ತುಪ್ಪ ರೆಡಿಯಾಗಿದೆ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ ಅದು ತುಪ್ಪ ಎಳ್ನೀರು ಥರ ಬರಬೇಕು, ನೀರು ಥರ ಕಾಣಿಸ್ಬೇಕು, ಆವಾಗಲೇ ಅದು ಚೆನ್ನಾಗಿ ರೆಡಿಯಾಗಿದೆ, ಬೆಂದಿದೆ ಅಂತ. ಗಟ್ಟಿ ಇದ್ದಾಗಲೇ ತೆಗೆದ್ರೆ ಏನಾಗುತ್ತೆ ಅಂತ ಅಂದರೆ ಅದು ಬೇಗನೆ ಬೂಸ್ಟ್ ಬಂದ್ಬಿಡುತ್ತೆ ತುಪ್ಪ. ಅಂದರೆ ಡಾಲ್ಡ ತುಪ್ಪ ಬರುತ್ತಲ್ವ, ಆ ಥರ ಬಂದ್ಬಿಡುತ್ತೆ, ಟೇಸ್ಟು ಚೆನ್ನಾಗಿರಲ್ಲ. ಈ ರೀತಿ ಬೇಯಿಸ್ಕೊಂಡ್ರೆ ನಾವು ಎಷ್ಟು ದಿವಸ ಬೇಕಾದರೂ ಇಟ್ಕೊಂಡು ತಿನ್ಬೋದು. ಸೊ ಈ ರೀತಿ ನಾನು ತುಪ್ಪನ ಮಾಡುವಂಥದ್ದು, ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಓಕೆ ಫ್ರೆಂಡ್ಸ್, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಹತ್ತೂವರೆ ಆಗಿದೆ. ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you.